ಖಾಸಗಿ ಬಸ್ ಮಾಲೀಕರಿಗೆ ನಟರಾಜ್ ಶರ್ಮಾ ಮಾಡುವಂಥ ನಮಸ್ಕಾರ. ಏನು ತಾಂತ್ರಿಕ ದೋಷದಿಂದ ಮೊನ್ನೆ ಮೂವತ್ತೊಂದನೇ ತಾರೀಕು ತೆರಿಗೆಯನ್ನು ಕಟ್ಟಲಿಕ್ಕಾಗಿಲ್ಲ. ಅದನ್ನು ಒಂದನೇ ತಾರೀಕು ನಾವು ಡಿ ಡಿಗಳನ್ನು ಪೋಸ್ಟ್ ಮಾಡಿ ಅಂತೇಳ್ಬಿಟ್ಟು ಹೇಳಿದ್ದೆ, ವಿತೌಟ್ ಪೆನಾಲ್ಟಿ. ಈಗ ಈ ಬಗ್ಗೆ ನಿನ್ನೆ ಮಾನ್ಯ ಆಯುಕ್ತರ ಬಳಿ, ಸಾರಿಗೆ ಆಯುಕ್ತರ ಬಳಿ ನಾವು ಮಾತುಕತೆ ನಡೆಸಿದ್ದೀವಿ. ಹಾಗೆ ಅವರು ಮಾನ್ಯ ಆಯುಕ್ತರು ಲಿಖಿತ ರೂಪದಲ್ಲಿ ಮನವಿಯನ್ನು ನಾಳೆ ಕೊಡಲಿಕ್ಕೆ ಹೇಳಿದ್ದಾರೆ. ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ ಈ ಬಗ್ಗೆ ರಾಜ್ಯ ಸರ್ಕಾರಕ್ಕೆ. ಏಕೆಂದರೆ ಇದು ಆನ್ಲೈನ್ ಸಮಸ್ಯೆ ಆಗಿರೋದ್ರಿಂದ, ತಾಂತ್ರಿಕ ದೋಷ ಸರ್ಕಾರದ ಕಡೆಯಿಂದ ಆಗಿರೋ ಕಾರಣದಿಂದ, ಇದು ಸರ್ಕಾರ ಏನು ದಂಡ ಇದೆ, ಇಪ್ಪತ್ತು ಪರ್ಸೆಂಟ್ ದಂಡ ಏನು ನಾವು ಕಟ್ಟಬೇಕಾಗಿದೆ, ಅದನ್ನು ವೇವ್ ಆಫ್ ಮಾಡಲಿಕ್ಕೆ ಪತ್ರವನ್ನು ಬರಿತೀವಿ ಮತ್ತು ಫೈನಾನ್ಸ್ ಡಿಪಾರ್ಟ್ಮೆಂಟಿಗೆ ಬರಿತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಆಗ ಮೋಸ್ಟ್ಲಿ ನನ್ನ ಪ್ರಕಾರ ಇದು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಕಡೆಯಿಂದ ನಮಗೆ ದಂಡ ವೇವ್ ಆಫ್ ಆಗಿ ಬರ್ಬೋದು ಅಂತೇಳ್ಬಿಟ್ಟು ನಾನು ಭಾವಿಸ್ತೀನಿ. ಇದೆಲ್ಲ ತಮ್ಮ ಎಲ್ಲ ಬಸ್ ಮಾಲೀಕರಿಗೆ ವಿಷಯ ತಿಳಿಸ್ಲಿಕ್ಕೋಸ್ಕರ ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ನಮಸ್ಕಾರ, ನಟರಾಜ್ ಶರ್ಮಾ.